ರಾಷ್ಟ್ರಪತಿ ದ್ರೌಪದಿ ಮುರ್ಮು ನಿನ್ನೆ ಶಬರಿಮಲೆ ಅಯ್ಯಪ್ಪನ ದರ್ಶನವನ್ನ ಪಡೆದಿದ್ದಾರೆ. ಪಂಪಾದಿಂದ ಇರುಮುಡಿಯನ್ನ ಹೊತ್ತುಕೊಂಡು 18 ಮೆಟ್ಟಿಲುಗಳನ್ನ ಹತ್ತಿ ಗರ್ಭಗುಡಿ ಬಳಿ ಆಗಮಿಸಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ರಾಷ್ಟ್ರಪತಿ ಜೊತೆಗೆ ಎಡಿಸಿ ಸೌರಭ ಎಸ್ ನಾಯಿರ್, ಪಿಎಸ್ಒ ವಿನಯ್ ಮತ್ತರ್, ಅಳಿಯ ಗಣೇಶ್ ಚಂದ್ರ ಹೊಬ್ರಾಮ ಕೂಡ ಇರುಮುಡಿ ಹೊತ್ತು ಅಯ್ಯಪ್ಪನ ದರ್ಶನವನ್ನ ಪಡೆದ್ರು. ಈ ಸಂದರ್ಭ ರಾಷ್ಟ್ರಪತಿಯವರು ಕಪ್ಪು ಬಣ್ಣದ ಸೀರೆಯನ್ನ ಧರಿಸಿದ್ರು. ದೇವರ ದರ್ಶನದ ಬಳಿಕ ದೇವಾಲಯದ ಮೆಟ್ಟಿಲಿನಲ್ಲಿ ಇರುಮುಡಿಯನ್ನ ಇರಿಸಿದ್ರು. ಅದನ್ನ ಮೇಲ್ಶಾಂತಿ ಪೂಜೆಗಾಗಿ ತೆಗೆದುಕೊಂಡು ಹೋಗಲಾಯಿತು. ದರ್ಶನದ ಬಳಿಕ ಸಮೀಪ ಇರುವಂತಹ ಮಲ್ಲಿಕಾಪುರಂ ಸಹಿತ ಹಲವು ದೇಗುಲಗಳಿಗೆ ದ್ರೌಪದಿ ಮುರ್ಮು ಭೇಟಿಯನ್ನ ನೀಡಿದ್ರು. ಇದರೊಂದಿಗೆ ಇದೇ ಮೊದಲ ಬಾರಿಗೆ ದೇಶದ ಮಹಿಳಾ ಮುಖ್ಯಸ್ಥರೊಬ್ಬರು ಶಬರಿಮಲೆ ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದಂತಾಗಿದೆ. ಅಲ್ಲದೆ ದ್ರೌಪದಿ ಮುರ್ಮು ಶಬರಿಮಲೆಗೆ ಭೇಟಿ ನೀಡಿದ್ದ ದೇಶದ ಎರಡನೇ ರಾಷ್ಟ್ರಪತಿ. ಈ ಹಿಂದೆ 1970ರಲ್ಲಿ ಅಂದಿನ ರಾಷ್ಟ್ರಪತಿ ವಿ.ವಿ. ಗಿರಿ ಅವರು ಶಬರಿಮಲೆಗೆ ಭೇಟಿಯನ್ನ ನೀಡಿದ್ರು. ಅವರು ಡೋಲಿ ಮೂಲಕ ಅಯ್ಯಪ್ಪನ ಸನ್ನಿಧಿಗೆ ಭೇಟಿಯನ್ನ ನೀಡಿದ್ರು.